ಸೊ ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, ಇದು ನಿಮ್ಮ MK Payaniga. Welcome back to my YouTube channel. ತುಂಬ ದಿನ ಆದಮೇಲೆ ಲಾಗಿಗೆ ಬರ್ತಾ ಇದ್ದೀನಿ. ಸೊ ಇವತ್ತಿನ ಲಾಗ್ ಏನು ಅಂತ ಹೇಳಿದ್ರೆ, same riders team commandos. So ನಾವಿವಾಗ ಹೋಗ್ತಾ ಇದ್ದೀವಿ ದಬ್ಬಗುಳಿ ಪಿಕ್ನಿಕ್ ನಿಯರ್ ಕನಕಪುರದ ಹತ್ರ ಇರೋದು. ಸೊ ಇಲ್ಲಿಂದ ಒಂದು 90 ಕಿಲೋಮೀಟ್ರ್ 95 ಕಿಲೋಮೀಟ್ರ್ ಏನೋ ಇದೆ ನಮ್ಮ ದಾಸಹಳ್ಳಿಯಿಂದ. ಜಾಕಿದು ಗೇರ್ ಲಿವರ್ ಬಿಚ್ಕೊಂಡು ಹೋಗ್ಬಿಟ್ಟೈತೆ. ಎಲ್ಲಪ್ಪ
ನನ್ನ ಮೇಲೆ ಆಣೆ ಇಟ್ಟೇಳು.
ಎಲ್ಲಿ? ಬಾ ಕುತ್ಕೋ ಕುತ್ಕೋ ಕುತ್ಕೋ. ಕಟ್ಟಾಯ್ತಾ? ಜಾಕಿನ ಫಸ್ಟು.
ಮಾಡ್ದ ಅದನ್ನೆಲ್ಲ ಬಿಟ್ಬಿಟ್ಟಿದ್ದ. ಆ ಟೈಟ್ ಮಾಡಕ್ ಹೋಗಿದ್ದಕ್ಕೆ ಗೇರ್ ನೆಟ್ಟೈತಲ್ಲ, ಅದಿರೋದು ಅದೇ ಮುರಿದೋಗ್ಬಿಟ್ಟು.
ಬಿಡು ಜಾಕಿ, ನೀನು ಗೇರ್ ಇಲ್ದಲೆ ಓಡಿಸೋ ಜಾಕಿ, ಪರವಾಗಿಲ್ಲ. ಬ್ರದರ್
ಅಪ್ಪಟ ಕನ್ನಡಿಗ, ಹೆಮ್ಮೆಯ ಕನ್ನಡಿಗ, MK Payaniga.
ಹಾಯ್ ಬ್ರದರ್, ಹೆಸರು ಕಾರ್ತಿಕ್ ಅಂತ.
ಅಪ್ಪಟ ಕನ್ನಡಿಗ, ಹೆಮ್ಮೆಯ ಕನ್ನಡಿಗ, MK Payaniga.
ಒಪ್ತೆ ಕಡೆ ಒಪ್ತೆ.
ಕೆರೆ ಒಣಗಿ ವಾಸನೆ ಬತ್ತೈತೆ. ಮತ್ತೆ ಮೋರಿನಾ? ಬಾಬಾ ಬಾಬಾ ಬಾಬಾ, ಏನು ಗುರು ಮೋರಿ ಹಿಂಗೆ, ಏನು ಸ್ಲೋ ಫಾಲ್ ಗುರು. ಬಿದ್ದರೆ ಏಟಾಗಿ ಸತ್ತೋಗಲ್ಲ ನಾವು, ಆ ವಾಸನೆಗೆ ನೀರು ಕುಡ್ದೆ ಸತ್ತೋಗ್ಬಿಡ್ತಾನೆ.
ಬಿಗ್ನಾಸಿ ನನ್ನ ಮಗನ್ ತಗೊಂಬಂದು.
ತೆಕ್ಬಿಡು ಗುರು, ಬರೀ ಪರವಾಗಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬನ್ನಿ ಗುರು ಹೋಗೋಣ. ನಡೀರೋ ಬೇಗ, ಬಿಸಿಲು ಬಂತು ಬಿಸಿಲು. 8 ಕಿಲೋಮೀಟ್ರ್ ಲೆಫ್ಟ್ ತೊಗೊಬೇಕು. ಸೊ ಈಗ ಆರೋಹಳ್ಳಿಗೆ ಎಂಟ್ರಿ ಆಗಿದ್ದೀವಿ. ಇಲ್ಲಿ ಲೆಫ್ಟ್ ತೊಗೊಬೇಕು ಅಚ್ಚಿನ. ಓಕೆ, ಇಲ್ಲಿ ಬರೋತ್ತಿಗೆ ಆರೋಹಳ್ಳಿಯಿಂದ ಹಿಂದೆ ಅದೇ ಆಫ್ ರೋಡಿಂಗ್ ಆಗ್ಬಿಟ್ಟಿತ್ತು. ಯಪ್ಪ ಏನು ಗುಂಡಿ ಗುರು, MP election ಬಂದ್ರೂ ರೋಡ್ ಸರಿ ಮಾಡಿಸಲ್ವಲ್ಲ ಗುರು.
ಮಂಗ ಮಾಡಿ ಜನರನ್ನ ಎಳ್ಕೊಳ್ತಾರೆ ನೋಡ್ತಾರೆ. ಇದರಿಂದ ಯಾವ ಪ್ರಯೋಜನ ಇಲ್ಲ. ಅರ್ಥ ಮಾಡಿಕೊಂಡು ಜನರು ಸರಿಯಾಗಿ ವೋಟ್ ಹಾಕಿದ್ರೆ ನಮ್ಮ ದೇಶಕ್ಕೆ ಒಳ್ಳೇದು.
ಮತ್ತು ಯಾವ್ದು ಗುರು, ಅರಮನೆ ಇದ್ದಂಗೆ ಐತೆ ಅರಮನೆ. ಕೊಡ್ಸೋನ್ ಕೊಡಿಸ್ತಿದ್ದಾನೆ, ಸೈಕಾಗಿದ್ದಾರೆ ಕೊಡ್ಸೋನ್ ಗುರು.
ನೋಡ್ ಮಾಮ, ಈ ಪ್ರಪಂಚದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳು ಅನ್ಸ್ಕೊಂಡಿರ್ತಾರಲ್ಲ, ಅವರಲ್ಲೂ ಮಹಾನ್ ಕಚಡ ಲೋಫರ್ಗಳು.
ಓಕೆ, ನಮ್ಮ ಜಾಕಿದು ಗೇರ್ ಲಿವರ್ ಒಂದು ಸ್ವಲ್ಪ ಇದಾಗ್ಬಿಟ್ಟಿದೆ, ಸ್ಕ್ರೂ ಬಿಚ್ಕೊಂಡ್ಬಿಟ್ಟಿದೆ. ಸೊ ಗ್ಯಾರೇಜ್ ಎಲ್ಲೂ ಸಿಗ್ತಾ ಇರೋ ಕಾರಣ ಹಿಂಗೆ ಹೊಡಿತಾ ಇದ್ದೀವಿ. ಸೊ ಮುಂದೆ ಆಫ್ ರೋಡಿಂಗ್ ಹೊಡಿಬೇಕು, ಇನ್ನು ಹೆಂಗೋ ದಾರ ಕಟ್ಕೊಂಡು ಹೊಡಿಬೇಕಷ್ಟೇ <laughs> ಗೇರ್ ಲಿವರ್ಗೂ ಅದಕ್ಕೂ. ಎಲ್ಲಿ ಹೋಗ್ತಾ ಇದ್ದೀರಾ? ಮೈಸೂರಾ? ದಬ್ಬಗುಳಿ ಪಿಕ್ನಿಕ್ ಸ್ಪಾಟು ಇಲ್ಲಿ. ಹಾಂ, ದಬ್ಬಗುಳಿಗೆ. ನೀವು ಮೈಸೂರು ಹಿಂಗೆ ಹೋಗ್ತಿದ್ದೀರಾ? ಹೌದಾ? ನಿಮ್ಮ ಚಾನೆಲ್ ನೇಮು? ಹಾಂ, ಹೌದಾ? MK Payaniga ಅಂತ. MK Payaniga. ಹೌದು, ಒಂದ್ಸಲ ನನಗೆ ರಿಕ್ವೆಸ್ಟ್ ಕಳಿಸಿ, ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ.
ಆ ಗಾಡಿ ಎಷ್ಟು ಐತೆ, ಆ ಗಾಡಿನೇ ಬಿತ್ತಾ ಇದ್ದಿಲ್ಲ ಅದು.
ಏ ಗೊತ್ತೇನ್ರ ನಟ್ಟು ಬೋಲ್ಟ್ ಆಗಕ್ಕೆ?
ಮಾಮಿ ಹಿಂದೆ ಬಾ ಮಾಮಿಲಿ.
ಏ ಪರವಾಗಿಲ್ಲ ಬಿಡು, ಅಲ್ಲೇ ಇರಲಿ. ಏನೋ ನಿನ್ನ ಹೆಸರು?
ಶಿವು.
ಶಿವು. ನಿನ್ನ ಹೆಸರೇನಾ?
ನೋಡಾಯ್ತಾ ಬೇರೆ ಬೋಲ್ಟು
ಸಿದ್ದಿಕ್.
ಹಾಂ, ಸಿದ್ದೇಶ.
ಸಿದ್ದಿಕ್.
ನಿನ್ನ ಹೆಸರೇನಾ?
ಯಾರು ಯಾರು ನೀವೇ ನೋಡ್ಕೊಂಡು ದೊಡ್ಡವ್ರಿಲ್ಲ ಅಲ್ಲಿ ಬರೋರ್ಗು.
ಅಬ್ದುಲ್. ಅಬ್ದುಲ್ ರಜಾಕ್. Dabbaguli picnic ಎಲ್ಲಿದೆಯಾ?
ಹಾ, ದಬ್ಬುಳಿ.
ದಬ್ಬಗುಡಿ. ಹಾಂ, ದಬ್ಬಗುಡಿ.
ಏನ್ ಗೊತ್ತಿದೆ ನಮ್ಗೆ?
ಹಾಂ,
ಯಾವ ದಬ್ಬುಳಿಗೆ ಹೋಗಿದ್ದೀನಿ, ಆದ್ರೆ ಯಾವ ಕಡೆ ಅಂತ ಗೊತ್ತಿಲ್ಲ. ಚಿಕ್ಕ ವಯಸ್ಸಲ್ಲಿ ಹೋಗಿದ್ದೀನಿ.
ಚಿಕ್ಕ ವಯಸ್ಸಲ್ಲಿ ಹೋಗಿದ್ದಾ?
ಓಕೆ,
ವೆಲ್ಡಿಂಗ್ ಅಂಗಡಿಲಿ ಅವರು ಇದು ಮಾಡಿ ತಪ್ತಾ ಇರೋದು.
ತೆಗಿಯೋದ್ ಬೇಡ ಕಣ, ಅದ್ರ ಮೇಲೆ ಹಾಕೊಂಡು ಸಾಕು.
ಲೇ ಕೊಡಿಲಿ ಕೊಡಿಲಿ, ಒಯ್ ಪುಟ್ಟ ಕೊಡಿಲಿ. ಇದು ತೆಗ್ದಿದ್ದಲ್ಲ ಯಾಕಕ್ಕಾಗಲ್ಲ ಕಣ ಅಂತ ಅವನು ಹೇಳ್ತಾ ಇರೋದು.
ಆಗಲ್ಲ ಆಗಲ್ಲ, ಇದು ತೆಗಿಯಕ್ ಆಗಲ್ಲ, ಅಣ್ಣ.
ಕಟಿಂಗ್ ಪ್ಲೇಯರ್ ಐತಾ?
ತೆಗಿಯಕ್ ಆಗಲ್ಲ. ಏನೇ ಥ್ರೆಡ್ ಇರೋದು ಇಲ್ಲಿ, ಇಲ್ಲಿ ಥ್ರೆಡ್ ಇಲ್ಲ ನೋಡ್ರಿ.
ಅದೇ ಗೊತ್ತಾಯ್ತು, ಕಟಿಂಗ್ ಪ್ಲೇಯರ್ ಐತಾ ಅಂದೆ ಇಲ್ಲಿಂದ ಹಿಂಗೆ ಹಿಡ್ಕೊಳಕ್ಕೆ
ಹಾಂ, ಏನ್ರ ನೀವು ನಾವೇ ಐಡಿಯಾ ಹೇಳ್ಕೊಬೇಕಲ್ಲ, ನೀವೇ ಐಡಿಯಾ ಹೇಳ್ಕೊಂಡ್ಕೊಡಿ ನಮಗೆ.
ಆಗಲ್ದು ಅಲ್ಲ ಕಣೋ, ಆಗೋ ಥರ ಮಾಡಿದ್ರೇನೆ ಗ್ಯಾರೇಜ್ ನಿಮ್ದು.
ಏಯ್ ಏನ್ರ ನೀವೆಲ್ಲ ಯಾಕ್ರೋ?
ಆಗಲ್ದು ಅಂತ ಕಳಿಸ್ಬಿಟ್ರೆ ಗಿರಾಕಿನ
ಏಯ್ ಇನ್ನ ಯಂಗ್ಸ್ಟರ್ಸ್
ಅಯ್ಯ ಎಲ್ಲ ಹಂಗೆ ಅನ್ನೋದಲ್ಲ, ಹೇಳಂಗಿರ್ತಿದ್ದೀವಿ
ಆಗ್ಲಿಲ್ಲ ಅಂದ್ರೆ ಒಂಚೂರು
ಅವ್ನು ಈ ವಯಸ್ಸಲ್ಲಿ ಅಷ್ಟೊಂದು ನಾಲೆಜ್ ಬರ್ತೈತಲ್ಲ, ನಮ್ಗೇನ್ ಗೊತ್ತಿತ್ತು?
ಮಾಡ್ತಾನಲ್ಲ ಅಣ್ಣ, ವೆಲ್ಡಿಂಗ್ ಮಾಡ್ತೀವಿ ಅದು ಮಾಡ್ತೀವಿ ಅಂತ.
Small W capital W.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಾವು ಇದೇ ಕೆಲಸ ಮಾಡೋದು, ಬೈಕ್ ಓಡಿಸೋದು ಬಿಟ್ಟು ಇವಾಗೆಲ್ಲ ಬೈಕ್ ತಗೊಂಬಂದಿದ್ದೀನಿ, ಸ್ಪ್ಯಾನರ್ ಸೆಟ್ ಇಲ್ಲ ಅಷ್ಟೇ. ಇವನು ಅದೇ ಕೆಲಸ, ಅದೇ ಬಿತ್ತನೆ ಹಾಕಕ್ ಬರಲ್ಲ ಅಷ್ಟೇ.
ಅದಮ್ಮ ಕೆಲಸ.
ಬಾಯ್ಸ್ ಎಲ್ಲ ಫುಲ್ ಧೂಳು ಹಚ್ಕೊಂಡು ಹೋಗ್ತಾವ್ರೆ. ನೀರು ಹೊಡೆದ್ಬಿಟ್ಟವ್ರೆ ಗುರು, ಕುಡಿಯೋಕೆ ನೀರಿಲ್ಲ. ಅದು ಹೆಂಗ್ರು ನೆಲ ಕುಡಿದ್ಬಿಟ್ಟಿದ್ದೀರಾ? ಏನೋ ಮುಂದೆ ಕಾಣಿಸ್ತಾ ಇಲ್ಲ, ಹಂಗೆ ಧೂಳು ಹೊಡ್ಸ್ಕೊಂಡು ಹೋಗ್ತಾರೆ. ಓ ಶೆಟ್, ಎಲ್ಲ ಹೋಯ್ತು ಒಗ್ಗೆ. ಓ ಮ್ಯಾನ್, ಸೆಂಟರ್ ಸ್ಟ್ಯಾಂಡ್ ಹಾಕ್ಬಿಡು. ಏನು? ಓ ಸರಿಯಾಗಿ ಹೊಡೆದೈತೆ.
ನೀವು ಟೂಲ್ ಕೇಳಿದಾಗ ಅನ್ಕೋಬೇಕಾಯ್ತು ನಾನು.
ಏ ನಿನ್ ಗಾಡಿ ರೆಡಿ ಮಾಡ್ತದಲ್ಲ, ಅಲ್ಲೇ ಹೋಗ್ಬೇಕು ಮತ್ತೆ.
ಅಣ್ಣ, ಈ ಊರಲ್ಲಿ ಯಾವ್ದು ಪಂಚರ್ ಅಂಗಡಿ ಇಲ್ವಾ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ? 3 ಕಿಲೋಮೀಟ್ರು. ನಾನು ಹೇಳ್ರಪ್ಪ ತಳ್ಕೊಂಡು.
ಓ, ಇಲ್ಲಿ ಯಾರು ಹಾಕಿರ್ತಾರಂತ ಬಂದಲ್ಲೋ.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಬನ್ನಿ.
ಹಾಕೋದಲ್ಲ ಕಣ, ಈಗ ಕನ್ಸ್ಟ್ರಕ್ಷನ್ ಹಾಕ್ಬೇಕಾರೆ ಉದುರು ಬಿಟ್ಟಿರುತ್ತೆ.
ಕನ್ಸ್ಟ್ರಕ್ಷನ್ ಅಲ್ವೇನೋ, ಉದ್ರೋಕ್ ನಾನು ಬಿದ್ದೆ ಅನ್ಕೊಂಡೆ ಸೀರಿಯಸ್ಲಿ.
ಅದಕ್ಕೆ ನೀನು ಈ ಕಡೆ ಹೊಡಿ ಅಂತ ಹೇಳಿದ್ ನಾನು.
ಹೆಂಗೊಂದು
ಅಣ್ಣ, ಕಟಿಂಗ್ ಪ್ಲೇಯರ್ ಇದೆಯಾ? ಹಾಂ ಹಾಂ, ಇದು ಎಳಿಯೋಕ್ಕೆ ಆ ಮಳೆ ಚುಚ್ಕೊಂಡ್ಬಿಟ್ಟೈತೆ ಅದಕ್ಕೆ. ಹೌದಾ? ಏ ಇದಿದೆ ಬೇಕಾ ಪಂಪು? ನಿಲ್ಲಲ್ಲ ಅಂತೀಯಾ? ಆಗಲ್ಲ, ಇರೋ ಒಂದು ನಿಮಿಷ ಸ್ವಲ್ಪ.
ಎರಡಾಯ್ತು.
ನಾನು ಹೇಳ್ಬಿಟ್ಟೆ.
ಅಯ್ಯಯ್ಯೋ, ಎಷ್ಟು ಹೊಡೆದೋಯ್ತು.
ಅವ್ನು ಎಳ್ದು ಅದು ಟಚ್ಚು ಮಾಡಿಲ್ಲ.
ಏನು ಒಳಗೋಗೈತು ಮರ,
ಅಯ್ಯೋ ಅಯ್ಯೋ
ಟಾರ್ಪ್ ಇತ್ತು ಇದು.
ಈ ಸೈಡಿಂದ ಆ ಸೈಡ್ ಉಂಟು.
ಸರಿಯಾಗೈತೆ.
ಬೆಚ್ಚಗೈತೆ.
ವಿಡಿಯೋ ಮಾಡ್ಕೊ, ಎಲ್ಲ ಕಂಟೆಂಟ್ ಸಿಗ್ತೈತೆ.
ಏ ಕೊಡ ಇಲ್ಲಿ.
ಐತೆ, ಎಷ್ಟುದ್ದ ಮಳೆ ಚುಚ್ಕೊಂಡೈತೆ.
ಮತ್ತೆ ವಾಪಸ್ ತೆಗಿಯೋಣ. ಏ ಹೌದು,
ಸುಮ್ಮನೆ
ಏ ಒಂದೇ ಗಾಡಿ ಗಾಡಿ ಚೆನ್ನಾಗಿಲ್ಲ, ಎಕ್ಸ್ಪೆನ್ಸ್ ತಗೊಂಡೋಗಿ.
ಏ ಬೇಡ ಬೇಡ,
ಕರೆಕ್ಟ್ ಕರೆಕ್ಟ್ ಬರೋದು.
ಗೇರ್ ಲಿವರ್
ಐತೆ ಐತೆ ಅದು. ಗಾಡಿ ಹೊಡೆದು ನೋಡೋಣ ಸುಮ್ಮನೆ ಗಾಡಿನಾರ.
ಎಲ್ಲ ಹೊಡಿಬೇಕಾಯ್ತದೆ ಗಾಳಿ.
ಏ ಅಲ್ಲಾಸೆ ಹೋಗುತ್ತಲ್ಲ, ಇಷ್ಟಪ್ಪ ಮಾಡಿಲ್ಲ ಎಲ್ಲಿ ನಿಲ್ಲುತ್ತೆ?
ಹೌದಾ?
ಹಿಂದೆ ಬಕ್ಸು, ಮುಂದೆ ಬಕ್ಸು,
ಸ್ವಲ್ಪ ಗಾಡಿ ಹೊಡೆದು, ಅಲ್ಲಲ್ಲ ಗಾಡಿ ಹೊಡೆದ್ಬಿಟ್ಟು ಒಂದು ಸ್ವಲ್ಪ ದೂರ ಹೋಗ್ಲಿ.
ಹಾಕ್ಬಿಡ್ಲಾ?
ಗಾಡಿ ಮುಂದೆ.
ಪ್ರೆಸ್ ಮಾಡು, ಮುಂದಕ್ಕೆ ನೋಡ, ಮುಂದಕ್ಕೆ ನೋಡೋಣ.
ಮುಂದಿದ್ದು ಇಲ್ಲ, ಮುಂದೆ ಸರಿ.
ಇಲ್ಲ ಇಲ್ಲ ಇಲ್ಲ, ಮುಂದೆ ಸರಿ ಇದೆ ಬಿಡು.
ಮುಂದೆ ಹೊಸ ಟೈರ್, ಅದಕ್ಕೆ ಚೆನ್ನಾಗಿದೆ. ಇದು ಹೊಸದ ಹಿಂದದು MRF.
ಆ ಮಾತು ಕುತ್ಕೊಂಡೈತಲ್ಲ ಹೇಳು.
ಮುಂದೆದು ರೈಸು, ಹಿಂದೆಗಡೆ MRF.
3 kilometre ಆಗುತ್ತಾ?
ಹಾಂ, 3 ಕಿಲೋಮೀಟರ್ ಆಗುತ್ತೆ.
ಹೌದಾ?
ಫಸ್ಟು ದಿಂದೋಳಿ ಸಿಕ್ಕ ಮೇಲೆ ಅಷ್ಟು ಲಾಸ್ಟ್ ಊರು ಇಲ್ಲಿ ಪೋಡು 3 ಕಿಲೋಮೀಟರ್ ಆಗುತ್ತೆ.
ಹೌದಾ?
ಅದಕ್ಕೆ ಹೋಗಿ.
ಹಾಂ ಸರಿ, thanks ಅಣ್ಣ. 2x2 ಪ್ಲೇಸಾ?
ಅಣ್ಣ, ಟೈರ್
ಎಸ್ಬಿಟ್ಟು ಹೋಗುದಲ್ಲ ಇದ ಇಲ್ಲಿ ಎಲ್ಲೆಲ್ಲ ಅದು
ಎಷ್ಟು ಬಿಟ್ಟು ಹೋಗಕ್ಕೆ ಅದೇನು ಇದೆ ಅಣ್ಣ?
ಬಂದಾಗ ಎತ್ಕೊಂಡು
ಇನ್ನು 3 ಕಿಲೋಮೀಟ್ರ್ ಇದೆಯಂತಲ್ಲ. ಹಾಂ, ಹೋಗ್ಬಿಟ್ಟು ಬರ್ತೀವಿ, ಹೋಗ್ಬಿಟ್ಟು ಅಲ್ಲೇ ಹಾಕ್ಸ್ಕೊಂತೀವಿ.
ಇಲ್ಲ, ಈಗ ಹುಣಸಳ್ಳಿಗೆ ಹೋಗ್ಬೇಕು.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ
ಅಲ್ಲಿಗೆ ಒಂದು 3-4 ಕಿಲೋಮೀಟ್ರ್ ಆಯ್ತದೆ, 4-5 ಕಿಲೋಮೀಟ್ರು ಅಲ್ಲಿ ಬನಿಂಪುರದಿಂದ.
ಇಲ್ಲಿ? ಹೌದಾ?
ಹಾಂ,
ಇವಾಗ ಅಲ್ಲಿ ನೆಕ್ಸ್ಟ್ ಊರಲ್ಲಿ ಇಲ್ವಾ ಪಂಚರ್ ಅಂಗಡಿ?
ಇರ್ಲು ಕೊಡೋದಲ್ಲ ಇದ ದಿಂದಳಿಂದ ಮುಂದೆ ಅಲ್ಲೊಬ್ಬ ಆಗ್ತಾನೆ ವಿಚಾರಿಸಿ ಅಲ್ಲಿ.
ಹಾಂ ಹಾಂ, ಕತ್ತಿ ಚೆನ್ನಾಗೈತೆ, ರೀತಿತಾ ಕಸಿ ಮಾಡೋಕ್ಕೆ ಅಲ್ಲ? ಬೇಡಪ್ಪ ತಾತ, thank you ಅಣ್ಣ. ರೈಡು ಅಂದಮೇಲೆ ಇದೆಲ್ಲ ಇದ್ದೇ ಇರ್ತವೆ. ಯಾಕೆ ತಾತ ಏನಾಯ್ತು?
ಪೆಟ್ರೋಲ್ ತಿರೋಗೆ
ಓ ಶೆಟ್, ನಮ್ಮದು ಪಂಚರ ಬಿಟ್ಟೈತೆ. ಪಂಚರ್ ಅಂಗಡಿ ಎಲ್ಲೈತೆ?
ಪಂಚರ್ ಅಂಗಡಿ ಬನ್ನಿಂಕೊಳ್ಳಿಗೆ ಹೋಗ್ಬೇಕು.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಂದ 5 ಕಿಲೋಮೀಟರ್ ಆಯ್ತು.
ಹೌದಾ, ಸರಿ ತಾತ. ನೋಡಿ, ಯಾವುದೇ ಒಂದು ಗ್ರೂಪ್ ರೈಡ್ ಆಗಿರ್ಬೋದು, ಸಿಂಗಲ್ ಸೋಲೋ ರೈಡ್ ಆಗಿರ್ಬೋದು, ಒಂದು ತಿಳ್ಕೊಳ್ಳಿ, ಆಫ್ ರೋಡಿಂಗ್ ಬರ್ತೀನಿ ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಆನ್ ರೋಡ್ ಬರ್ತೀನಿ ಅಂತ ಹೇಳಿದ್ರೆ, ಸೊ ಒಂದು ಪಂಚರ್ ಕಿಟ್ ಇಟ್ಕೊಳ್ಳೇಬೇಕು. ಇದನ್ನು ನಿಮಗೆ ಲೆಸನ್ ಅಂತಲೇ ತಿಳ್ಕೊಬೋದು ನಿಜವಾಗ್ಲೂ. ನೋಡಿ, ಈ ಊರಲ್ಲಿ ಏನು ಯಾವ ನೋಡಿ, ಹಿಂಗೆ ಹೋದರೆ 10, 9, 8 ಕಿಲೋಮೀಟ್ರ್ ಹೋಗ್ಬೇಕಂತೆ ಈ ಕಡೆ. ಮತ್ತು ಹಿಂಗೆ ರಿವರ್ಸ್ ಹೋಗಬೇಕು ಅಂತ ಹೇಳಿದ್ರೆ 10 ಕಿಲೋಮೀಟ್ರ್ 12 ಕಿಲೋಮೀಟ್ರ್ ಹೋಗ್ಬೇಕಂತೆ. ನೋಡಿ, ಈಗ ಪಂಚರ್ ವೀಲ್ ಬೆಂಡ್ ಆಗುತ್ತೆ, ಪಂಚರ್ ಆಗಿದೆ, ಹೋಯ್ತು ಕತೆ, ಮುಗೀತು.
ಅಣ್ಣ, ಇಲ್ಲಿ ಪಂಚರ್ ಅಂಗಡಿ ಎಲ್ಲಿದೆ? ಪಂಚರ್ ಅಂಗಡಿ?
ಹೋದ್ರೆ ನಿಮ್ಮರು ಮುಂದೆ ಊರಲ್ಲಿ ಒಂದು ಹುಡುಗ ಹಾಕ್ತಾನೆ ಕೊಡಲಿ
ಹಾಂ, ಹೌದಾ?
ಅದೇನಾದ್ರು ಹಾಕಲ್ಲ ಅಂದ್ರೆ ಮುಂಜಾನೆ ಹೊಂಟೋಗ್ಬಿಡು.
ಹುಣ್ಸಳ್ಳಿನೇ
ಹೌದಾ
ಪಕ್ಕ ಬಿದ್ದು ಮುಚ್ಚಳಿ ಹತ್ರ ಅದು.
ಬೇಕಾದ್ರೆ ಚಕ್ರ ಕಳ್ಕೊಂಡ್ರೆ ಎತ್ಕೊಂಡು ಹೊರ್ಟೋಗ್ಬೋದು.
ಅಣ್ಣ?
ಪಂಚರ್ ಹಾಕೋನು ಊರ್ಬೇಡ, ಅದೇನೋ ಕೆಲ್ಸ ಕೊಟ್ಟದ. ಇನ್ನೊಂದು ಹುಡುಗ ಚಿಕ್ಕ ಹುಡುಗ ಅವನೇ, ಅವನೇನಾದ್ರು ಹಾಕಾನೆ ನೋಡಿ ಅಲ್ಲಿ ನೋಡಿ ಹುಣ್ಸಳ್ಳಿ ಗೊತ್ತ.
ಹಾಂ ಹಾಂ, ಹೌದಾ? ಸರಿ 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 ಸರಿ. ಎಲ್ಲಿಂದ ಬಿತ್ತು? ಟೈರಿಂದನಾ? ಓ ಬಿಡಿ, ಇದು ಅದು ಫುಲ್ ಕಟ್ಟಾಗ್ಬಿಟ್ಟಿದೆ ಅದು. ಹಾಂ, ಅದ್ರದ್ದು ಇದ್ರದ್ದು ಟ್ಯೂಬ್ ಕಟ್ಟಾಗ್ಬಿಟ್ಟಿದೆ. ಹಾಂ, ರಿಮಾ ಸರಿ, ರಿಮ್ದು. ಸರಿ ನೋಡಿ, ಇಲ್ಲೇ ಇರುತ್ತೆ ನೋಡಿ, ಇನ್ನೇನು ಮಾಡೋದಾಗುತ್ತೆ? ಹಾಂ, ಇಲ್ಲೇ ಒಂದು 5 ನಿಮಿಷ ಅಂತೆ. ಪ್ಯಾಂಟ್ ಹೆಂಗಿರ್ತೈತು?
ಅವನು ಗಾಬರಿ ಕಾಲಿಟ್ಬಿಟ್ಟ ನಾಚಿಕೆ.
ಹಾಂ ಹಾಂ, ಅರ್ಧೋಗ್ಬಿಡ್ತು. ಅಯ್ಯಯ್ಯೋ,
ಇದು ಎಕ್ಸ್ಪೆಂಡ್ ಆಗಲ್ಲ ಕ್ಯಾಶುವಲ್ ಸೀಟಾ? ಎಕ್ಸ್ಪೆಂಡ್ ಆಗಲ್ಲ.
ಸಿಕ್ಕಾಪಟ್ಟೆ ಅರ್ಧೋಗ್ಬಿಟ್ಟೈತೆ.
<laughs>
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಪಾಪ, ಹಿಂಗೆ ಹೋಗ್ಬಿಡು, ಹಂಗೆ ಅಲ್ಲಿ ಹೋಗ್ಬಿಡು.